ನಮಸ್ಕಾರ ಸ್ನೇಹಿತರೆ, ನಿಮ್ಮ ದಿನ ಶುಭವಾಗಲಿ. ದೇವರ ಆಶೀರ್ವಾದ ಸದಾ ನಿಮ್ಮ ಜೊತೆ ಇರಲಿ. ಇಂದು ನಿಮಗೆ ದೇವರ ಒಂದು ಅದ್ಭುತ ವರ್ಣನೆ ಹಂಚಿಕೊಳ್ಳುತ್ತೀನಿ. ಬನ್ನಿ, ಮನಸಾರೆ ಕೇಳಿ. ಬ್ರಹ್ಮ ಸೃಷ್ಟಿಕರ್ತ, ವಿಷ್ಣು ಪಾಲಕ, ಮಹೇಶ್ವರ ಸಂಹಾರಕ ಇವರ ತ್ರಿಮೂರ್ತಿಗಳ ಸಾನ್ನಿಧ್ಯದಲ್ಲಿ ಲಕ್ಷ್ಮೀ ತಾಯಿ, Saraswati Devi, Mahakali ಮತ್ತು ದುರ್ಗಾದೇವಿಯ ದಿವ್ಯ ದರ್ಶನ. ಈ ಮಹಾದೈವಿಕ ಸಮಾಗಮದಿಂದ ಜೀವನಕ್ಕೆ ಶಾಂತಿ, ಶಕ್ತಿ, ಸಮೃದ್ಧಿ ಮತ್ತು ಜ್ಞಾನ ಹರಿದು ಬರಲಿ. ಮಂತ್ರ: ಓಂ ನಮೋ ದುರ್ಗಾಯ ನಮಃ. ಓಂ ನಮೋ Brahma Vishnu Maheshwara ಯ ನಮಃ. ಓಂ ನಮೋ ಗಣೇಶಾಯ ನಮಃ.